Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮುಗಿಸ್ಕೊಂಡು ಇವಾಗ ಸುತ್ತಮುತ್ತ ಇರುವ ದೇವಸ್ಥಾನಗಳ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಪಾಪು ರೆಡಿಯಾಗಿ ಮುಂದೆ ಹೋಗ್ತಾ ಇದ್ದಾಳೆ. ಅವಳಿಗಂತೂ ಓಡಾಡೋದಂದರೆ ತುಂಬ ಇಷ್ಟ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೀವಿ. ತುಂಬ ಹೊಟ್ಟೆ ಹಸಿವಾಗ್ತಾ ಇತ್ತು. ಮೊದಲಿಗೆ ಆಂಜನೇಯ ದರ್ಶನ ತಗೊಂಡು ಆಮೇಲೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಇದು ಒಂದೇ ಶಿಲೆಯಲ್ಲಿ ಮಾಡಿರೋ ಆಂಜನೇಯ. ನಾವು ಮಂತ್ರಾಲಯ ಸುತ್ತಮುತ್ತ ಇರೋ ದೇವಸ್ಥಾನಗಳಿಗೆ ಹೋಗೋಕ್ಕಿಂತ ಮುಂಚೆ ಈ ಆಂಜನೇಯ ದರ್ಶನ ತಗೊಂಡೇ ಮುಂದೆ ಹೋಗೋದು. ಅಲ್ಲಿಂದ ನಾವು ಬಿಚ್ಚಾಲೆಗೆ ಬಂದ್ವಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನ ಇದೆ, ನೀವೇ ನೋಡಿ ಇಲ್ಲಿ. ಇಲ್ಲೂ ವಿಶೇಷವಾದ ಪೂಜೆಗಳು ನಡೀತಾ ಇರುತ್ತೆ. ಮಂತ್ರಾಲಯಕ್ಕೆ ಬಂದವರು ಇಲ್ಲಿ ಬಂದು ದರ್ಶನ ಮಾಡಿಕೊಂಡೇ ಹೋಗ್ತಾರೆ. ಮಂತ್ರಾಲಯದಲ್ಲಿ ಯಾವ್ಯಾವ ಪೂಜೆ ನಡೀತವೆ ಆ ಪೂಜೆಗಳೆಲ್ಲ ಇಲ್ಲಿ ನಡೀತವೆ. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಆರೋಗ್ಯಕ್ಕಾಗಿ ಈ ಥರ ಪೂಜೆಗಳು ಇರುತ್ತೆ ಇಲ್ಲಿ. ನಮಗೆ ಬಂದು ಮಾಡ್ಸೋಕ್ಕಾಗಲ್ಲ ಅಂತ ಅನ್ನೋರು ಕಾಸು ಕೊಟ್ಟು ಹೋಗ್ಬೋದು. ನಮ್ಮ ಹೆಸರು, ಗೋತ್ರ, ನಕ್ಷತ್ರ ಹೇಳಿದ್ರೆ ನಮ್ಮ ಹೆಸರಲ್ಲಿ ಅವರು ಪೂಜೆ ಮಾಡಿಸ್ತಾರೆ. ನಾವು ಒಂದು ಆರೋಗ್ಯಕ್ಕಾಗಿ ಕುಟುಂಬ ಸಮೇತವಾಗಿ ದುಡ್ಡು ಕಟ್ಟಿ ಒಂದು ಪೂಜೆ ಮಾಡಿಸ್ ಮಾಡಿಸೋಕ್ಕೆ ಅಂತ ಕಾಸು ಕೊಟ್ವಿ. ನಮ್ಮ ಹೆಸರಲ್ಲಿ ಒಂದು ಪೂಜೆ ಮಾಡ್ತಾರೆ. ತುಂಬ ಪೂಜೆಗಳಿದ್ದಾವೆ. ಅವ್ರು ಹೇಳ್ತಾರೆ ಈ ಈ ಥರ ಪೂಜೆಗಳಿದೆ, ಇದಕ್ಕೆ ಇಷ್ಟು ಅಮೌಂಟ್ ಇರುತ್ತೆ ಅಂತ. ಇವಾಗ ಮಂತ್ರಾಲಯದಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ದಿನ ಪಠನೆ ಮಾಡ್ತಾರಲ್ಲ, ಅದಕ್ಕೂ ನಾವು ಕಾಸು ಕೊಟ್ಟು ನಮ್ಮ ಹೆಸರು ಬ ಹೆಸರಲ್ಲಿ ಒಂದೊಂದು ದಿನ ನಾವು ಪಠನೆ ಮಾಡಿಸ್ಬಹುದು. ನಾವು ನಮ್ಮ ಕುಟುಂಬದವರೆಲ್ಲ ಆರೋಗ್ಯವಾಗಿರಲಿ ಅಂತ ನಾವು ಹೋಮ ಮಾಡಿಸ್ತೀವಿ, ಆರೋಗ್ಯ ಹೋಮ. ಹೋದ ವರ್ಷ ಹೋದಾಗ ನಾವು ಪಠನೆ ಮಾಡಿಸಿದ್ವಿ ದೇವಸ್ಥಾನದಲ್ಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ದಿನ ನಮ್ಮ ಹೆಸರಲ್ಲಿ ನಡೆಯುತ್ತೆ. ಅಲ್ಲಿಂದ ನಾವು ರಾಘವೇಂದ್ರ ಸ್ವಾಮಿ ವಿಶ್ರಾಂತಿ ಪಡೆದಂಥ ಮನೆಗೆ ಬಂದ್ವಿ. ನೋಡಿ, ಇಲ್ಲೇನೆ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಮಾಡ್ತಿದ್ರಂತೆ.
ಇದೇ ಮನೆ ನೋಡಿ. ಯಾರು ಸುಮ್ಮ ಸುಮ್ಮನೆ ಗುರುಗಳಾಗಲ್ಲ, ದೇವರಾಗಲ್ಲ. ಅವರು ಅವ್ರ ಜೀವನದಲ್ಲಿ ತುಂಬ ಕಷ್ಟಪಟ್ಟಿರ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೂ ದರಿದ್ರ್ಯ ಬಂದಿತ್ತಂತೆ. ಒಂದು ಹೊತ್ತಿಂದ ಊಟ ಮಾಡೋಕ್ಕೂ ಅವ್ರಿಗೆ ತುಂಬ ಕಷ್ಟ ಆಗಿತ್ತಂತೆ. ಅವರು ಹೆಂಡತಿ ಮಕ್ಕಳನ್ನು ಈ ಲೋಕ ಕಲ್ಯಾಣಕ್ಕಾಗಿ ಬಿಟ್ಟು ಬಂದರು. ಯಾರು ಸುಮ್ಮ ಸುಮ್ಮನೆ ಗುರುಗಳಾಗಲ್ಲ, ದೇವರಾಗಲ್ಲ. ಅವರು ಅವ್ರ ಜೀವನದಲ್ಲಿ ತುಂಬ ಕಷ್ಟಗಳು ಪಟ್ಟಿರ್ತಾರೆ. ಒಂದು ಸಾರಿ ನಿಮಗೆ ಟೈಮ್ ಇದ್ದರೆ ರಾಘವೇಂದ್ರ ಸ್ವಾಮಿಯ ಚರಿತ್ರೆ ಓದಿ, ಅವ್ರು ಏನಾಗಿದ್ದರು, ಹೆಂಗಿದ್ರು, ಏನಾದರು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.